ಅಮ್ಮ ಅಮ್ಮ ಎದ್ದೇಳಮ್ಮ, ಯಾಕೆ ಕೂಗೋದ್ ಕೇಳ್ಸದೇನಮ್ಮ ನಿನ್ಗೆ? ಯಾಕೆ ಹಿಂಗ್ ಮನೆ ಕಂಡಿದ್ದೀಯ? ಏ ಎದ್ದೇಳಮ್ಮ ಇಲ್ಲಿ. ಅಯ್ಯ ಅದ್ ಯಾಕೆ ಮಂಜಿ ಮನೆ ಕಂಡಿದ್ದೊಳಗೆ ಒಂದೇ ಸಮಕ್ಕೆ ಬಂದು ಹಿಂಗ್ ಬಡ್ಕೆಂತಿ? ಏ ನಿದ್ದೆ ಬತ್ತಾಯ್ತು ಅಂದ್ರೆ ಅಷ್ಟು ಆಮೇಲೆ ಎದ್ದೊಳ್ತೀನಿ ಸುಮ್ಕಿರು. ಅಲ್ಲಮ್ಮ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ಆ ನಿನ್ ವರ್ತನೆ ಒಂಥರ ಐತಿ. ಅದ್ ಯಾಕಮ್ಮ ಏನಾಯ್ತಮ್ಮ ಹಿಂಗಿದ್ದೀನಿ ನೀನು? ಅಯ್ಯೋ ಅದ್ ಯಾಕಾಗ್ಲಿ ಹೇಳಲಾಗ್ಲಿ ಹೋಗಿ ಅಂತ ವರ್ಷ ಬಾರಿ ಕಟ್ ಬರ್ತೀನಿ. ಯಾಕ ತಲೆ ಸುತ್ತೈತೆ, ನಿದ್ದೆ ಎಳಿತೈತ್ ನನಗೆ. ಏ ಅಲ್ಲಡಿ ಅಮ್ಮ, ಅಮ್ಮ ಎದ್ದೋಳಮ್ಮ. ಅಮ್ಮ ಅಲ್ಲ ಅವಳು ಮನೆಗೆ ಬಂದಿರೋಳು, ಅವಳು ದುರಾಂಕರದವಳ ಮನೆ ಒಳಗಡೆ ಬಿಟ್ಕೊಂಡು ಇವಮ್ಮ ಆರಾಮಾಗಿ ಮನೆ ಕಂಡಿತಾಳೆ, ಏನು ಎತೆ ಚಿಂತೆ ಇಲ್ದಂಗೆ. ಅಲ್ಲ ಎಷ್ಟು ಜವಾಬ್ದಾರಿ ಐತೆ ನೋಡಿ ಅಮ್ಮಂಗೆ. ಯಮ್ಮ ಎದ್ದಳಮ್ಮ, ಕಾಸು ಬೇಕು ನನ್ಗೆ, ಐದ್ ಸಾವಿರ ಕೊಡುವ. ಏ ಮುಂಜಿ ಜಾನಕಿಗೆ ಹೇಳಿದ್ನಲ್ಲೇ ಈಸ್ಕ ಅಂತನ, ಅವಳಿಗೆ ಕೇಳೋಗೆ ಕೊಡ್ತಾಳೆ. ಏನು ನಮ್ಮನೆ ದುಡ್ಡು ನಾನು ಈಸ್ಕೊಳ್ಳೋದಕ್ಕೆ ಅವಳ ಹತ್ರ ಕೈ ಚಾಚ್ಬೇಕಾ? ಅವಳು ಕೇಳ್ಬೇಕಾ ನಾನು? ಎದ್ದಳಮ್ಮ ದುಡ್ಡು ಕೊಡು ನೀನ್ ನನ್ಗೆ, ಬೀಗ ಕೊಡಿಸ್ಬಾ ನೀನು, ನಾನು ತಗೊಂತೀನಿ. ಅಯ್ಯೋ ನನ್ಗೆ ಯಾಕಮ್ಮ ಈ ಕೈ ಎಲ್ಲ ನೋಯ್ತಾ ಇತ್ ಕಣೆ, ನನ್ನ ಕೈಲಿ ಎದ್ದೊಳಕ್ ಆಗ್ತಾ ಇಲ್ಲ. ಹೋಗಿ ಈಸ್ಕೊಳಂಗಿದ್ರೆ ಈಸ್ಕ, ಇಲ್ಲ ಅಂದ್ರೆ ಹೋಗು, ಇನ್ನೊಂದ್ಕಿತ ಯಾವಾಗನ ಬಂದಾಗ ಕೊಡ್ತೀನತ್ತ. ಸುಮ್ಮನೆ ಯಾಕೆ ಮನೆ ಕಂಡಿರೋಳಿಗೆ ನಿದ್ಗೆಡ್ತಾ ನಿದ್ದೆಲ್ಲ ಕೆಡಿಸ್ತಿಗಲ್ಲೇ ನೀನು. ಹ್ಞೂ ಮನಿಕ ಮನಿಕ, ನಿನ್ಗೆ ಮಗಳಿಗಿಂತ ನಿನಗೆ ನಿದ್ದೆನೆ ಮುಖ್ಯ. ಖಜಾನೆ ಬೀಗ ಎಲ್ಲ ಅವಳ ಕೈ ಕೊಟ್ಬಿಟ್ಟು ಹ್ಞೂ ಅವಳ ಹತ್ರ ಕೈ ಚಾಚು ಅಂತ ಹೇಳ್ತಾ ಇದ್ದೀಗಲ್ವಾ ನೀನು? ಎದ್ದಳಮ್ಮ, ನಿನಗೆ ಮಾಡ್ತೀನಿ ಅಷ್ಟು. ಏ ಜಾನಕಿ, ಖಜಾನೆ ಬೀಗ ಕೊಡೆ. ಏನಕ್ಕೆ ಏನಕ್ಕೆ ಅಂದ್ರೆ ಅವೆಲ್ಲ ನಿನಗೇನು ಕೇಳ್ಬೇಕು ನಾನು? ಬೇಕು ಅಂದ್ರೆ ಬೇಕು, ಕೊಡು ಅಷ್ಟೇ. ಹಾಗಂತ ನಮ್ಮ ಅತ್ತೆ ಬಂದು ಹೇಳಿ ಕೊಡ್ತೀನಿ. ನಮ್ಮಮ್ಮ ಹೇಳೋದು ನಾನು ಹೇಳೋದು ಎರಡು ಒಂದೇ ಈ ಮನೆಗೆ. ಬೀಗ ಕೊಡಿಲಿ ಫಸ್ಟು. ನೋಡು, ನಿನ್ ಗಾಂಚಾಲಿ ಏನಿದ್ರು ನಿನ್ ಗಂಡನ ಮನೇಲಿ ಇಟ್ಕೋ, ನನ್ನ ಹತ್ರ ಅವನ್ನೆಲ್ಲ ತೋರ್ಸಕ್ ಬರ್ಬೇಡ ನೀನು. ಏನೇ ನನ್ನ ತವ್ರ ಮನೆಗೆ ಬಂದು ಇಷ್ಟೊಂದೆಲ್ಲ ರೋಪ್ ಆಗ್ತಾ ಇದೆಯಾ, ಅದು ನನ್ ಮೇಲೇನೆ? ನೋಡು ಮಂಜಿ, ನಾನು ಮೊದ್ಲೇ ಹೇಳಿದೀನಿ ನಿನ್ಗೆ, ಇದು ಯಾವತ್ತಿದ್ರು ನಿನಗೆ ತವ್ರ ಮನೆ ಅಷ್ಟೇ, ನಿನ್ ಗಂಡನ ಮನೆ ಅಲ್ಲ ಇದು. ಇದು ನನ್ನ ಮನೆ. ಇಲ್ಲಿ ನಾವೆಲ್ಲ ಹೆಂಗಿರ್ತೀವಿ ಅದಕ್ಕೆ ನೀನು ಹೊಂದ್ಕೊಂಡು ಹೋಗ್ಬೇಕು. ನಿನಗೆ ಇಷ್ಟ ಬಂದಂಗೆಲ್ಲ ಇಲ್ಲಿ ಎಲ್ಲರ ಮೇಲೆ ಎಗರಾಡ್ಬೇಡ ನೀನು. ನಿನ್ ಪುರಾಣ ಎಲ್ಲ ನಿನ್ ಗಂಡನ ಹತ್ರ ಮಾತಾಡ್ಕೋ, ಬೀಗ ಕೊಡಿಲ್ ಫಸ್ಟು. ನೋಡೆ, ನೀನ್ ಕೇಳ್ದೆ ಅಂತ ಬೀಗ ಎಲ್ಲ ನಾನು ಕೊಡಕ್ಕಾಗಲ್ಲ. ಅತ್ತೆ ಬಂದ್ ಹೇಳಿದ್ರೆ ನಾನು ಕೊಡ್ತೀನಿ ಅಷ್ಟೇ. ನಮ್ಮಮ್ಮ ಬಂದ್ ಹೇಳಿದ್ರೆ ನಾನು ನಿನ್ ಬೀಗ ಕೊಡೋದು? ಆಯ್ತು ಇರು, ಅವರೇ ಬಂದ್ ಹೇಳ್ತಾರೆ. ಬಂದ್ ಹೇಳಿ ತಗೋ, ಅವ್ರು ಬಂದ್ ಹೇಳಿದ್ಮೇಲೆ ಕೊಡ್ತೀನಿ. ಏನಾದ್ರೂ ದುಡ್ಡು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ನಮ್ಮಮ್ಮನೇ ಹೇಳಿದಾರಲ್ಲ ಐದ್ ಸಾವಿರ ಕೊಡು ಅಂತ ಹೇಳಿ. ಸರಿ ಬಿಡು, ಐದ್ ಸಾವಿರ ಕೊಡು ಅಂತ ಹೇಳಿದ್ರೆ ದುಡ್ಡು ಕೊಡ್ತೀನಿ ನಿನಗೆ ಬೇಕಾದ್ರೆ, ಬೀಗ ಎಲ್ಲ ನಾನು ಕೊಡಲ್ಲ ನಿನ್ಗೆ. ಏನೇ ಈ ಮನೆಗೆ ನಾನು ಕಳ್ಳಿ ಅಂತ ತಿಳ್ಕೊಂಡಿದೀಯಾ? ಇದ್ ನನ್ ಮನೆ ಕಣೆ, ಎಷ್ಟ್ ಸರಿ ಹೇಳೋದ್ ನಿನ್ಗೆ? ನನ್ಗೆ ಇಷ್ಟ ಬಂದಂಗಿರ್ತೀನಿ, ನಾನು ಇಷ್ಟ ಬಂದಿದ್ದು ತಗೊಂಡೋಗ್ತೀನಿ, ಅದನ್ನ ಕೇಳೋ ಹಕ್ಕು ನಿನಗಿಲ್ಲ. ಅಲ್ಲ ಸ್ವಲ್ಪನಾದ್ರೂ ನಿನ್ಗೆ ನಾಚಿಕೆ ಆಗಲ್ವಾ? ಇಷ್ಟೊಂದೆಲ್ಲ ಬಿಡಿಸಿ ಹೇಳ್ತಾ ಇದ್ದೀನಿ, ಆದ್ರೂ ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ನೀನೇನ್ ಮನುಷ್ಯಲೇ ಅಲ್ಲ ಬಿಡು. ಛೀ, ಎಂತ ಕರ್ಮ ಬಂತು ನನ್ಗೆ.
ಎಷ್ಟು ಕೊಬ್ಬಿದ್ರೆ ನೀನ್ ಹಿಂಗ್ ಮಾತಾಡ್ತೀಯ? ನಿನ್ಗೆ ಬೇಗ ಬೇಕಂತೆ ಬೇಗ. ಇಷ್ಟಕ್ಕೆ ಇವಳಿಗೆ ದುಡ್ಡೇನು ಕೊಡ್ಬೇಕು? ಅದು ಏನು ನೂರಲ್ಲ ಇನ್ನೂರಲ್ಲ ಒಂದ್ ಸಾವಿರನೂ ಅಲ್ಲ, ಐದೈದು ಸಾವಿರ ದುಡ್ಡು. ಛೇ, ಏನ್ ಮಾಡೋದು? ಹೆಂಗಾದ್ರೂ ಮಾಡಿ ಇವಳ ಮನೆಯಿಂದ ಆಚೆ ಹಾಕ್ಬೇಕು. ಒಬ್ಳಂತೂ ಹೋಗಿದ್ದಾಯ್ತು, ಇವಳು ಯಾವಾಗ ಹಾಕ್ತೀನೋ ಮನೆಯಿಂದ ಆಚೆ ಗೊತ್ತಿಲ್ಲ ನನ್ಗೆ. ಹೆಂಗಾದ್ರೂ ಮಾಡಿ ಇವ್ರನ್ನೆಲ್ಲ ಆಚೆ ಹಾಕ್ಬಿಟ್ಟು ನಾನು ಬಂದು ಇಲ್ಲೇ ಸೇರ್ಕೊಬೇಕು. ಇಷ್ಟು ದೊಡ್ಡ ಮನೇಲಿ ನಾನೇ ಆರಾಮಾಗಿರ್ಬೋದು. ನಾನು ಯಾಕೆ ನನ್ನ ಗಂಡನ ಮನೆಗೆ ಹೋಗ್ಬೇಕು? ನಮ್ಮ ಅಮ್ಮನ ಜೊತೆ ಆರಾಮಾಗಿ ಇಲ್ಲೇ ಇರ್ಬೋದು ನಾನು. ಅಲ್ಲ, ಬಂದಿನ ಒಂದು ದಿನಕ್ಕೇನೆ ಆಗ್ಲೇ ನಮ್ಮ ಅಮ್ಮಂಗೆ ಇಷ್ಟೊಂದೆಲ್ಲ ತಲೆ ಕೆಡಿಸಿ ಅವಳ ಖಜಾನೆ ಬೀಗನೆಲ್ಲ ಈಸ್ಕೊಂಡು ಇಟ್ಕೊಂಡಿದ್ದಾಳೆ ಅಂದ್ರೆ, ಯಪ್ಪ, ಈ ನಿರೋಪರ ಆಸ್ತಿ ಎಲ್ಲ ಇವಳ ಹೆಸರಿಗೆ ಬರ್ಸ್ಕೊಂಡ್ಬಿಡ್ತಾಳೆ. ಆಮೇಲೆ ನನ್ಗೇನ್ ಸಿಗುತ್ತೆ? ಆಮೇಲೆ ನಮ್ಮಮ್ಮ ನನ್ಗೇನು ಕೊಡಲ್ಲ, ಬರೀ ತೆಂಗಿನಕಾಯಿ ಚಿಪ್ ಕೊಡ್ತಾಳೆ ಅಷ್ಟೇ. ಹೇಗಾದ್ರೂ ಮಾಡಿ ಈ ಮನೆಯನ್ನ ನನ್ನ ಹೆಸರಿಗೆ ಬರ್ಸ್ಕೋಬೇಕು. ಇರೋ ಎರಡು ಎಕರೆ ನನ್ನ ಹೆಸರಿಗೆ ತಗೊಬೇಕು. ಹಿಂಗಾದ್ರೂ ಮಾಡ್ಕೊಂಡ್ಲಿ ಇವರಿಬ್ರು. ಎಂಟಿದಿರ ಕಟ್ಕೊಂಡು ಎಲ್ಲಾದ್ರೂ ಹಾಳಾಗೋಗ್ಲಿ, ನನ್ಗೇನಾಗ್ಬೇಕಾಗೈತೆ? ಅಲ್ಲಿ ನೋಡಿದ್ರೆ ನನ್ನ ಗಂಡನ ಮನೇಲೂ ನಮ್ಮ ಅಕ್ಕ ಬಾವಂದು ಕಾಟ ನಮ್ಗೆ, ಇಲ್ಲಿಗೆ ಬಂದ್ರೆ ಇವ್ರ ಕಾಟ ನನ್ಗೆ. ನಂದು ಅಂತ ಏನು ಇಲ್ಲ, ನನ್ನ ತವ್ರ ಮನೇನೂ ಇಲ್ಲ, ಗಂಡನ ಮನೆಗೂ ಇಲ್ಲ ಅಂತಂದ್ರೆ ನನ್ಗೇನು ಲೆಕ್ಕಕ್ಕೆ ಇಲ್ಲ ಇವ್ರಿಗೆ ಯಾರಿಗೂ. ಹೆಂಗಾದ್ರೂ ಮಾಡಿ ಈ ಮನೆ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸ್ಕೋಬೇಕು, ಈ ಮನೆನೂ ನಂದೇ ಆಗ್ಬೇಕು. ಹೆಂಗಾದ್ರೂ ಮಾಡಿ ಇವ್ರನ್ನೆಲ್ಲ ಆಚೆ ಹಾಕ್ಬೇಕು. ನಮ್ಮ ಅಮ್ಮನೊಬ್ಬಳನ್ನ ಹೆಂಗಾದ್ರೂ ಇರ್ಸ್ಕೊಂಡು ಮನೇಲಿ ಎಲ್ಲಾರನ್ನೂ ಆಚೆ ಹಾಕ್ಬಿಟ್ಟಿದ್ದನ್ನೆಲ್ಲ ನನ್ನ ಹೆಸರಿಗೆ ಬರ್ಸ್ಕೊಬೇಕು. ಏನ್ ಮಾಡ್ಲಿ ನಾನು ಇವಾಗ? ಇವಳು ನೋಡಿದ್ರೆ ಬಜಾರಿ ಇದ್ದಂಗ ಅವಳೆ. ಇವಳೇನೋ ಹೋಗೋ ಮಟ್ಟ ಕಾಣಲ್ಲ. ಇವಳೇನಾದ್ರೂ ಅಂತೂ ಇಂತೂ ಮನೆಯಿಂದ ಆಚೆ ಹೋಗ್ಲಿಲ್ಲ ಅಂದ್ರೆ ಸಾಯಿಸೋದಕ್ಕೂ ನಾನು ಏಸಲ್ಲ. ಇನ್ನೇನು ಹಿಂದೆ ಮುಂದೆ ಹುಟ್ಟಿರೋರಂತೂ ನನಗೆ ಯಾವತ್ತೂ ಆಗಲ್ಲ. ಯಾವತ್ತಿದ್ರೂ ಅವ್ರ ಹೆಂಡತಿ ಪರವಾಗಿ ಇರ್ತಾರೆ ಅವರು. ಇನ್ನ ಕಟ್ಕೊಂಡಿರೋನು ಯಾವಾಗ್ಲೂ ಅಣ್ಣ ಅತ್ತಿಗೆ ಅಂತ ಅಪ್ಪ ಅಮ್ಮ ಅಂತ ಅವರಿಂದನೇ ತಿರುಗ್ತಾ ಇರ್ತಾನೆ. ಇನ್ ನಮ್ಗೆ ಅಂತ ಏನು ಮಾಡ್ಲಿಲ್ಲ ಅವನು. ಇಷ್ಟಕ್ಕೂ ಇದು ನನ್ನ ಮನೆ, ನನಗೂ ಭಾಗ ಐತೆ ಇದ್ರಲ್ಲಿ. ಇಷ್ಟಕ್ಕೂ ಇವ್ರಿಗೇನಕ್ಕೆ ಎಲ್ಲ ಕೊಡ್ಬೇಕು ನಾನು? ಹೆಣ್ಮಗ್ಳಾಗಿ ಇಟ್ಕೊಂಡು ನಾನೇ ಏನಾದ್ರೂ ಮಾಡ್ಲೇಬೇಕು. ಇವ್ರಂತೂ ನನ್ನನ್ನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಹ್ಮ್ ಹೆಂಗ್ ಬರ್ತಿದ್ದಾನೆ ನೋಡು, ಒಳ್ಳೆ ಮಳ್ಳ ಇದ್ದಂಗಿದ್ದ ಮನೇಲಿ ಏನು ಗೊತ್ತೇ ಇಲ್ಲ ಅನ್ನೋ ಥರ ಕದ್ದು ಮದುವೆ ಮಾಡ್ಕೊಂಡು ಹೋಗಿ ಇವಾಗ ಎಂಟ್ರನ್ ಬೇರೆ ಕರ್ಕೊಂಡ್ಬಂದು ಇದೇ ಮನೇಲೆ ಒಕ್ಕರ್ಸ್ಕೊಂಡವ್ರೆ.
ಅಕ್ಕ, ಮಂಜಿ ಚೆನ್ನಾಗಿದ್ದೀಗೇನೆ? ಯಾವಾಗ ಬಂದೆ?
ಹ್ಞೂ ಹ್ಞೂ ಬಿಡಪ್ಪ, ಇನ್ನ ನೀವಂತೂ ಬರಲ್ವಲ್ಲ, ನಾನನ ಬರ್ಬೇಕಲ್ಲ, ಅದಕ್ಕೆ ಬಂದಿದ್ದೀನಿ.
ಯಾಕೆ ಅಕ್ಕ ಹಂಗೆ ಮಾತಾಡ್ತಾ ಇದೆಯಾ? ಏನಾಯಿತು?
ಅಲ್ಲ ಕಣೋ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿನಗೆ?
ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಏನಾಯಿತು?
ಏನಾಯ್ತು ಅಂತ ಬೇರೆ ಬಾಯ್ ಬಿಟ್ಟು ಕೇಳ್ತಾ ಇದೀಯಾ? ಅಲ್ಲ, ಮನೆ ಬಿಟ್ಟು ಓಡೋದನ್ನು ಹಂಗೆ ಹೋಗ್ಬೇಕಾಗಿತ್ತು, ಏನಕ್ಕೂ ಬಂದೆ ತಿರ್ಗಾ ಈ ಮನೆಗೆ? ಅದನ್ನ ನೆಂಟ್ರನ್ ಬೇರೆ ಕರ್ಕೊಂಡ್ ಬಂದಿದ್ಯಲ್ಲ.
ಓ, ನೀನು ಅದ್ರ ಬಗ್ಗೆ ಮಾತಾಡ್ತಾ ಇದೀಯಾ? ನೋಡು ಮಂಜಿ, ಮದುವೆ ಆದಮೇಲೆ ಇನ್ನೇನು ಹೆಂಡ್ತಿನ ಅಲ್ಲಿ ಬಿಟ್ಬಿಟ್ಟು ನಾನು ಈ ಮನೆಗೆ ಬರಲಾ ಹೇಳು? ನಾನು ಎಲ್ಲಿರ್ತೀನೋ ಅಲ್ಲೇ ಅವಳು ಇರಬೇಕಲ್ವಾ?
ಸರಿ, ನೀನೆಲ್ಲಿರ್ಬೇಕು ಅಲ್ಲೇ ಇರ್ಬೇಕು ಅಂದ್ರೆ ಎಲ್ಲಾದ್ರೂ ಬೇರೆ ಮನೆ ಮಾಡ್ಕೊಂಡು ಇರ್ಬೇಕಾಗಿತ್ತು. ಇದೇ ಮನೆಗೆ ಯಾಕೋ ಬಂದೆ? ಅಮ್ಮನ್ ಮಾನ ಮರ್ಯಾದೆಲ್ಲ ತೆಗೆದು ಬಿಟ್ಟು ಅವಾಗೆಲ್ಲ ಓಡೋಗ್ ಮದ್ವೆ ಆಗ್ಬಿಟ್ಟ. ಈಗೇನೋ ದೊಡ್ಡದಾಗಿ ಬಂದಿದ್ದಾನೆ ತಿರ್ಗೋ ಇದೇ ಮನೆಗೇನೆ.
ನೋಡೆ ಮಂಜಿ, ಎಲ್ಲಿಂದ ಎಲ್ಲಿಗೋದ್ರು ಮತ್ತೆ ಹುಟ್ಟಿರೋ ಮನೆಗೆ ಬೆಳೆದಿರೋ ಮನೆಗೆ ಬರಲೇಬೇಕಲ್ವೇನೆ? ನಾನೇನು ಹೆಣ್ಮಗ್ಳಲ್ಲ ಕಣೆ ಹಂಗೆ ಹೊರ್ಟೋಗ್ಬಿಡೋಕ್ಕೆ. ಗಂಡು ಮಗ ಈ ಮನೆ ಜವಾಬ್ದಾರಿ ಎಲ್ಲ ತಗೊಂಡು ಅಮ್ಮನ ಅಣ್ಣನೆಲ್ಲ ನೋಡ್ಕೊಳ್ಳೋದು ಬೇಡವೇನೆ? ಅದಕ್ಕೆ ಬಂದೆ.
ಈ ಬುದ್ಧಿ ನಿನಗೆ ಓಡೋಗೋದಕ್ಕೂ ಮುಂಚೆ ಇರ್ಲಿಲ್ವಾ? ಇಷ್ಟು ದಿವಸ ನೀನೇ ನೋಡ್ಕೊಂಡೇನ ಅವ್ರನ್ನೆಲ್ಲಾನು?
ನೋಡೆ, ಇಷ್ಟಪಟ್ಟಿದ್ದನ್ನು ಪಡ್ಕೋಬೇಕು ಅಂತಂದರೆ ಕಷ್ಟ ಆದರೂ ಪಡ್ಕೊಂಡ್ಲೇಬೇಕಾಗುತ್ತೆ, ಎಲ್ಲನೂ ಸಹಿಸ್ಕೊಂಡ್ಲೇಬೇಕು. ನೋಡು, ಇವಾಗೆಲ್ಲ ನನ್ನ ಸಮಸ್ಯೆ ಬಗೆಹರಿದಿದೆ. ನೀನು ಬಂದು ಅದನ್ನೆಲ್ಲ ದೊಡ್ಡದು ಮಾಡಬೇಡ. ಏನು ಹೇಳು, ನೀನು ಬಂದಿರೋ ವಿಷಯ ಏನು ಇವಾಗ? ಯಾಕೋ ನೀನು ಬಂದಿರೋದು ನೋಡಿದ್ರೇ ಜಗಳ ತೆಗಿಯಕ್ಕೆ ಬಂದಿದ್ಯಾ ಅಂತ ಅನ್ನಿಸ್ತೈತೆ ನನಗೆ.
ಹ್ಞೂ ಹ್ಞೂ ಬಿಡಪ್ಪ, ಎಂಡ್ರ ಮುಂದೆ ಅಕ್ಕ ತಂಗಿದ್ರೆ ಎಲ್ರಿಗೂ ನೀನು ಕೆಟ್ಟವರಾಗೆ ಕಾಣಿಸೋದು.
ನೋಡೆ ಅಕ್ಕ, ನಾನೇ ನೀನು ಕೆಟ್ಟವಳು ಅಂತ ಹೇಳ್ತಿಲ್ಲ, ನೀನು ಬಂದಿರೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ನೀನು ಏನೇನೋ ಮಾತಾಡ್ತಾ ಇದೀಯ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ.
ನಾನು ಏನೇನೋ ಮಾತಾಡ್ಬಾರ್ದು ಮಾತಾಡ್ದೆ ನಾನು? ಆ ಇರೋದನ್ನೇ ತಾನೇ ಕೇಳ್ತಾ ಇದ್ದೀನಿ. ನೀನ್ ಈ ಮನೆಗೆ ಬಂದಿರೋದು ಸ್ವಲ್ಪನೂ ನನಗೆ ಇಷ್ಟ ಆಗ್ತಾ ಇಲ್ಲ.
ಇದೊಳ್ಳೆ ಚೆನ್ನಾಗೈತಲ್ಲ. ಅಲ್ಲ, ನನ್ನ ಮನೆಗೆ ನಾನು ಬರೋದಕ್ಕೆ ನಿನ್ನೊಪ್ಪಿಗೆ ತೊಗೊಂಡು ಬರಬೇಕೇನೆ?
ಹೌದು ಕಣೋ, ನಾನೇ ನಿಂತರ ಈ ಮನೆ ಮಾನ ಮರ್ಯಾದೆ ಎಲ್ಲ ತೆಗ್ದು ಓಡೋದಳಲ್ಲ, ಗೊತ್ತಾಯ್ತಾ? ನಾವು ನಮ್ಗೆ ಆದಂತ ಒಂದು ಬೆಲೆ ಮರ್ಯಾದೆ ಐತೆ ಈ ಮನೇಲಿ, ನಮ್ಮನ್ ಕೇಳ್ಕೊಂಡ್ ಬರ್ಬೇಕು ನೀನು.
ಹಲೋ ಮಿಸ್ಸಸ್ ಮಂಜುಳಾ ಮೇಡಮ್, ಇಲ್ಲಿವರೆಗೂ ನಿನ್ನ ಮನೆ ಆಗಿತ್ತು ಅಷ್ಟೇ. ಇದು ಯಾವಾಗ ನೀನು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದೋ ಅದು ನಿನ್ನ ಮನೆ. ಇದೇನಿದ್ರು ನಿನಗೆ ತವ್ರ ಮನೆ ಅಷ್ಟೇ. ಏನೋ ಬಂದಿದ್ಯಾ, ಅಣ್ಣ ತಮ್ಮದಿರ್ನ ಚೆನ್ನಾಗಿ ಮಾತಾಡ್ಸ್ಕೊಂಡು, ಅತ್ತಿಗೆದಿರ್ನ ಚೆನ್ನಾಗಿ ಮಾತಾಡ್ಸ್ಕೊಂಡು ಒಂದು ಎರಡು ದಿನ ಇದ್ಬಿಟ್ಟು ಹೋಗೋದು ಕಲಿ ಆರಾಮಾಗಿ. ಅದು ಬಿಟ್ಬಿಟ್ಟು ನೀನು ಯಾಕೆ ಬಂದೆ, ಇದು ನನ್ನ ಮನೆ ಹಾಗೆ ಹೀಗೆ ಅಂತ ಹಾರಾಡೋಕೆ ಹೋಗ್ಬೇಡ.
ಏನೋ ನನ್ಗೇನೆ ನೀನ್ ಎದುರು ನಿಂತು ಮಾತಾಡೋಷ್ಟು ಬೆಳ್ಬಿಟ್ಟಿದ್ಯಾ ನೀನು?
ಇದೇನು ಹೊಸ್ದಲ್ಲ ಕಣೆ, ನಾನು ಹುಟ್ದಾಗಿಂದನೂ ನಿನ್ನ ಜೊತೆ ಹೀಗೇನೆ ಇರೋದು, ಈಗಲೂ ಹಂಗೆ ಇದ್ದೀನಿ. ಅದೇನೋ ಹೊಸ್ದಾಗಿ ಕೇಳ್ತಾ ಇದೆಯಲ್ಲ.
ಮೊದ್ಲು ನೀನ್ ಹೆಂಡ್ರನ್ನ ಈ ಮನೆಯಿಂದ ಆಚೆ ಹಾಕು. ಅವಳು ಯಾರೋ ಏನು ಕುಲ ಗೋತ್ರ ಏನು ಗೊತ್ತಿಲ್ಲ, ಯಾವಳ ಸಿಕ್ಬಿಟ್ಲು ಅಂತ ಕಟ್ಕೊಂಡು ಮನೆಗೆ ಬೇರೆ ಕರ್ಕೊಂಬಂದವನೆ. ನಾಚಿಕೆ ಮಾನ ಮರ್ಯಾದೆ ಇಲ್ದವನೆ.
ನೋಡಕ್ಕ, ನಾನು ನಿಜವಾಗ್ಲೂ ಕೆಟ್ಟ ಮಾತಲ್ಲಿ ಮಾತಾಡ್ಬೇಕಾಗ್ತತೆ. ನಾನು ಕೆಟ್ಟ ಕೋಪ ಬರಿಸ್ತಾ ಇದೆಯಾ. ನಿಂದು ಎಷ್ಟೈತೋ ಅಷ್ಟು ನೋಡ್ಕೊಂಡು ಹೋಗು. ನನ್ನ ಹೆಂಡತಿ ಬಗ್ಗೆ ಎಲ್ಲ ಕೆಟ್ಟದಾಗಿ ಮಾತಾಡೋಕೆ ಹೋಗ್ಬೇಡ ನೀನು. ಏನು ಕುಲಗೋತ್ರದ ಬಗ್ಗೆ ಎಲ್ಲ ಮಾತಾಡ್ತಾ ಇದೆಯಾ ನೀನು? ಏನು ಗೊತ್ತೈತೆ ನಿನ್ಗೆ ಅವಳ ಬಗ್ಗೆ?
ಏನ್ ಗೊತ್ತಾಗೋದೇನೋ ಐತೆ.
ನೋಡೆ ಅಕ್ಕ, ಈಗ ನನ್ನ ಹತ್ರ ನೀನು ಜಾಸ್ತಿ ಏನು ಹೇಳಿಸ್ಕೊಳಕ್ಕೆ ಹೋಗ್ಬೇಡ. ನಾನು ನಿನ್ಗೇನು ಹೇಳೋಕೆ ಬರೋದು ಇಲ್ಲ. ಮದುವೆ ಆಗಿದ್ದಾಗೋೈತೆ, ಮನೆಗೂ ಕರ್ಕೊಬಂದಾಗೈತೆ. ನಮ್ಮ ಸಂಸಾರ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ, ನಿನ್ನ ಮೇಲೆ ನಾವು ಹೊರೆ ಬಿದ್ದಿಲ್ಲ, ಗೊತ್ತಾಯ್ತಾ? ಮನೆಗೆ ಬಂದಿದ್ಯಾ ಏನೋ ನಿನ್ನ ಕೆಲಸ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು. ಸುಮ್ಮನೆ ನಮ್ಮ ಸಂಸಾರದ ಬಗ್ಗೆ ಎಲ್ಲ ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಈ ಮನೆ ಮಾನ ಮರ್ಯಾದೆ ಹೆಂಗೆ ಉಳಿಸ್ಬೇಕನ್ನೋದು ನಮಗೆ ಗೊತ್ತೈತೆ. ನಿನ್ನಿಂದ ಏನು ಕಲಿಬೇಕಾಗಿಲ್ಲ ನಾನು.
ಎಷ್ಟು ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ದೆ ನೀನ್ ನನ್ಗೆ. ಆ ಮದ್ವೆ ಮಾಡ್ಕೊಂಡ್ಮೇಲೆ ಎಲ್ಲ ನಿನ್ ತಲೆ ಕೆಡ್ಸ್ಬಿಟ್ಟಿದ್ದಾಳೆ ಕಣ ಅವಳು.
ತಲೆ ಕೆಡ್ಸಿರೋದು ನನಗಲ್ಲ, ನಿನ್ನ ತಲೆ ಕೆಟ್ಟಿರೋದು. ಮೊದಲು ನಿನ್ನ ತಲೆ ಸರಿ ಮಾಡ್ಕೊ.
ಹೋಗು ಹೋಗು, ನಿಮ್ಗೆಲ್ಲ ಹೆಂಗ್ ಬುದ್ಧಿ ಕಲಿಸ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ.
ಅದೇನು ಮಾಡ್ಕೊತೀಯ ಮಾಡ್ಕೊ ಹೋಗು. ಏನೋ ಬಂದಿದ್ದಾಳೆ ಅಂತ ಮಾತಾಡ್ಸೋಕೋದ್ರೆ ಬಾಯಿ ಹೋದಂಗೆ ಮಾತಾಡ್ತಾಳೆ. ಅದಕ್ಕೆ ನಿನ್ನ ನಾನು ಜಾಸ್ತಿ ಮಾತಾಡ್ಸೋಕ್ಕೆ ಹೋಗಲ್ಲ.
ತಗೊಳೆ, ನಿಮ್ಮಮ್ಮ ನಿನ್ನೆ ಐದು ಸಾವಿರ ರೂಪಾಯಿ ದುಡ್ಡು ಕೊಡೋಕೆ ಹೇಳಿದ್ರಲ್ಲ, ತಗೋ. ಬೀಗದ್ಕೆ ಒಂದ್ ಕೊಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲ ನಂದೇ ಅನ್ನೋ ತರ ಜವಾಬ್ದಾರಿ ತಕೊಂಡ್ ಮಾತಾಡಕ್ ಹೋಗ್ಬೇಡ, ಗೊತ್ತಾಯ್ತಾ? ನನಗ್ ಗೊತ್ತೈತೆ ಏನ್ ಮಾಡ್ಬೇಕು ಅಂತ ನಿನ್ಗೆ. ನೋಡು, ನಿನ್ ಕೊಂಕು ಮಾತುಗಳಿಗೆಲ್ಲ ಉತ್ತರ ಕೊಟ್ಕೊಂಡ್ ಕೂತ್ಕೊಳ್ಳೋಕೆ ನನಗೆ ಸಮಯ ಇಲ್ಲ. ನನ್ ಗಂಡ ಬಂದಿದ್ದಾರೆ, ಊಟಕ್ಕೆ ಇಡ್ಬೇಕು ನಾನು. ಬೇರೆ ಏನಾದ್ರೂ ಇದ್ರೆ ಮಾತಾಡು. ಮಾನ ಮರ್ಯಾದೆ ಇಲ್ದೇ ಇರೋರ ಹತ್ರ ಮಾತಾಡೋದಕ್ಕೆ ನನಗೇನಿದೆ? ನೋಡು, ಮತ್ತೆ ನೀನ್ ಜಗಳ ತೆಗಿಬೇಡ ನೀನು. ಏನ್ ಮಾನ ಮರ್ಯಾದೆ ಇಲ್ದೇ ಇಲ್ಲ ಅಂತ ಮಾತಾಡ್ತಾ ಇದೆಯಲ್ಲ, ಆ ಎಷ್ಟು ಮಾನ ಮರ್ಯಾದೆ ಮಾಡ್ಕೊಂಡಿದ್ಯಾ ನೀನು? ಈ ತರ ಮಾತಾಡ್ತೀಯ ನನಗೆ ಯಾವಾಗ್ಲೂ ನೀನು? ಹೌದು ಕಣೆ, ಅಂದೇ ಅಂತೀನಿ. ನೀನ್ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗೋವರೆಗೂ ನಾನು ಅಂದೇ ಅಂತೀನಿ. ಯಾರೇ ಹೇಳಿದ್ರು ನಿನ್ಗಂಗಂತ ಹೋಗೋಕಲ್ಲ ನಾನು ಬಂದಿರೋದು, ಇಲ್ಲಿದ್ದು ಜೀವನ ಮಾಡಕ್ ಬಂದಿರೋದು ನಾನು. ನನ್ನ ಗಂಡನ ಮನೆ ಇದು, ನಾನು ಯಾಕೆ ಹೋಗ್ಬೇಕು? ನಿನಗೆ ಮಾನ ಮರ್ಯಾದಿರೋಳಾದ್ರೆ ನೀನು ಹೋಗು ಮೊದ್ಲು. ನನಗೆ ಹೋಗು ಹೋಗು ಅಂತೇಳಿ ಗಂಡ ಹೆಂಡತಿ ಇಬ್ರು ಹೇಳ್ತಾ ಇದ್ದೀರಲ್ವಾ? ಹೋಗಲ್ಲ ಕಣೆ, ನನ್ಗಿಷ್ಟ ಬಂದಷ್ಟು ದಿವಸ ಇರ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ, ಇಷ್ಟ ಬಂದಂಗೆ ಹೋಗ್ತೀನಿ. ಹೌದೌದು, ಬಿಟ್ಟು ಇರುತ್ತಲ್ಲ, ಯಾರೋ ಅಂದಿರ್ ಕಷ್ಟಪಟ್ಟು ದುಡ್ಡು ತಂದಾಕಿರ್ತಾರೆ, ಎಲ್ಲ ತಿಂದು ಖಾಲಿ ಮಾಡ್ಬೇಕಲ್ಲ, ಅದಕ್ಕೆ ಬರ್ತೀಯ. ನಿನಗೆ ಮಾನ ಮರ್ಯಾದೆ ಇರ್ಬೇಕಾದ್ದೆ ಬಿಡು. ನನ್ ಮನೆಗುಳ್ದ ನಾನ್ ತಿಂದು ತಗೊಂಡೋಗೋದಕ್ಕೆ ಬಿಟ್ಟಿ ಅಂತ ಯಾಕೆ ಅಂತೀಯಾ? ಇದೆಲ್ಲ ನನ್ ಸ್ವಂತದ್ದು. ಹೌದೌದು ಬಿಡು, ಗಂಡದ ಮನೇನೂ ನಿಂದೆ, ತವ್ರ ಮನೇನೂ ನಿಂದೆ. ನಾವೆಲ್ಲ ಏನು ಬಂದಿರೋ ಸೊಸೆದಿರು ಭಿಕ್ಷೆ ಎತ್ಬೇಕು ಅಂತ ಮಾಡಿದ್ಯಲ್ವಾ? ಭಿಕ್ಷೆನೆ ಎತ್ಬೇಕು ಅಂತ ಇದ್ರೆ ಅದ್ ನಿನ್ ಕರ್ಮ, ಎತ್ತು ಯಾರ್ ಬೇಡ ಅಂತಾರೆ. ಅಂತ ಕರ್ಮ ನನಗಿನ್ನೂ ಏನ್ ಬಂದಿಲ್ಲ, ನಿನಗ್ ಬಂದಿದೆ ನೋಡು. ಬಂದು ತವ್ರ ಮನೇಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಅದು ನಿನ್ ಕರ್ಮ. ನನಗೆ ಭಿಕ್ಷೆ ಎತ್ತವಳು ಅಂತೇನೆ? ಅಮ್ಮ ಅಮ್ಮ ನೋಡೇ ಮಂಜಿ, ನೀನ್ ಎಷ್ಟು ಕೂಗಾಡಿ ಎಷ್ಟು ಎಗರಾಡಿದ್ರು ಅಷ್ಟೇನೆ. ಇಲ್ಲಿ ಇಲ್ಲಿ ಏನಿದ್ರು ಪ್ರೀತಿ ವಿಶ್ವಾಸಕ್ಕಷ್ಟೇ ಬೆಲೆ, ನಿನ್ ದುರಾಂಕಾರದ ಮಾತುಗಳಿಗೆಲ್ಲ ಅಲ್ಲ. ಹೌದು, ಏನು ಅವಾಗವಾಗ ದುಡ್ಡು ಇಸ್ಕೊಂಡು ಹೋಗ್ತೀಯ ಅಂತೆ ನೀನು? ಏನಕ್ಕೆ ಇಸ್ಕೊಂಡು ಹೋಗ್ತೀಯ ದುಡ್ಡು? ಅದನ್ ಕೇಳಕ್ ನೀನ್ ಯಾವಳೆ? ನಮ್ಮ ಮುಂದ್ ದುಡ್ಡು ನಾನು ಇಸ್ಕೊಂಡು ಹೋಗ್ತೀನಿ, ನಿಮ್ಮ ಅಪ್ಪ ಮುಂದೆ ನಾನು ತಿಂತಿಲ್ವಲ್ಲ? ಅದನ್ನೇ ನಾನು ಕೇಳ್ತಾ ಇರೋದು. ನಮ್ಮ ಅತ್ತೆ ಹತ್ರನೇ ಆಯ್ತು, ದುಡ್ಡೇನಕ್ಕೆ ಇಸ್ಕೊಂಡು ಹೋಗ್ತೀಯ ನೀನ್ ಪದೇ ಪದೇ? ಯಾಕೆ ನಿನ್ ಗಂಡ ದುಡಿಯಲ್ವಾ? ನೀನ್ ಯಾವಳೆ ಅದನ್ನೆಲ್ಲ ಕೇಳೋದಕ್ಕೆ? ಈ ಮನೇಲಿ ನಾನು ದುಡ್ಡಾದ್ರೂ ಇಸ್ಕೊಂಡು ಹೋಗ್ತೀನಿ, ಬೇರೆ ಏನ್ ಬೇಕಾದ್ರೂ ವಸ್ತುಗಳನ್ನ ನಾನು ತಗೊಂಡೋಗ್ತೀನಿ, ಅದನ್ನ ಕೇಳೋ ಅಧಿಕಾರ ನಿನ್ಗೇನು ಇಲ್ಲ. ನೀನ್ ಬಾಯಿ ಮುಚ್ಕೊಂಡು ಸುಮ್ನೆ ಕುತ್ಕೊಂಡಿರ್ಬೇಕು ಅಷ್ಟೇ. ಏನೆಲ್ಲ ನೀನ್ ಕಷ್ಟಪಟ್ಟು ಸಂಪಾದನೆ ಮಾಡಿ ತಗೊಬಂದಿಕ್ಕಿರೋದಲ್ಲ ಇದೆಲ್ಲಾನು, ಇದೆಲ್ಲ ನಮ್ಮ ಅಪ್ಪ ಅಮ್ಮ ಸಂಪಾದನೆ ಮಾಡಿರೋದು. ಅದಕ್ಕೆ ಅಂತ ಎಲ್ಲ ನೀನ್ ತಗೊಂಡೋಗ್ಲಿ ಅಂತ ಎಲ್ಲ ಸಂಪಾದನೆ ಮಾಡಿಟ್ಟಿದ್ದೀರಾ. ಇನ್ನು ನಿನ್ಗೆ ನೀನ್ ಹಿಂದೆ ಮುಂದೆ ಅಂತ ಅನ್ನಿಸ್ಕೊಂಡವ್ರು ಇನ್ನೂ ಇಬ್ರು ಹುಟ್ಟಿದ್ದಾರೆ ಕಣೆ, ಇನ್ನೂ ಇಬ್ರು ಅಣ್ದಿರಿದ್ದಾರೆ ನಿನಗೆ. ಆ ಅವರೆಲ್ಲ ಏನ್ ತಿನ್ಬೇಕು? ಹೇಳಿಲ್ವಾ ಅದೆಲ್ಲ ನಿಮ್ ಕರ್ಮ ಅನ್ಭವಿಸ್ರಿ ಅಂತ. ನಿಜ ಹೇಳ್ಬೇಕು ಅಂದ್ರೆ ಈ ತರ ಒಂದು ಕೆಟ್ಟ ಮನ್ಸಿರೋಳು ಅನ್ನೋದು ನನಗೆ ಗೊತ್ತೇ ಇರ್ಲಿಲ್ಲ. ಇನ್ನು ಮುಂದೆ ನಿನ್ನ ಹತ್ರ ಹುಷಾರಾಗಿ ಇರ್ಬೇಕು ನಾನು ಯಾವ್ದಕ್ಕೂ. ಏನ್ ಹುಷಾರಾಗಿದ್ರು ಏನು ಮಾಡ್ಕೊಳಕ್ಕಾಗಲ್ಲ ನೀನ್ ನನ್ಗೆ. ಆಯ್ತು ನೋಡೋಣ ಬಿಡೆ, ನೀನು ನಾನು ಅಂತ ನೋಡೇ ಬಿಡೋಣ. ನೋಡು ನಮ್ಮಮ್ಮ ತಲೆ ಸರಿ ಹೋಗ್ಲಿ, ಆಮೇಲೆ ನಿನಗಿದೆ ಗ್ರಾಚಾರ.
ಜಾನು, ಅಲ್ಲ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಇಡಬಾರೆ ಅಂತಂದ್ರೆ ಏನೇ ಮಾಡ್ತಾ ಇದೀಯ ಇಲ್ಲಿ ನಿಂತ್ಕೊಂಡು?
ಅಲ್ಲರಿ ಅದು
ದುಡ್ಡೇನು ಕೊಟ್ಟಿದ್ಯಾ ಅವಳಿಗೆ?
ಅಲ್ಲರಿ ನಿಮ್ಮ ಅಮ್ಮನೇ ಐದ್ ಸಾವಿರ ದುಡ್ಡು ಕೊಡೋಕೆ ಹೇಳಿದ್ರು, ಅದಕ್ಕೆ ಐದ್ ಸಾವಿರ ದುಡ್ಡು ಕೊಟ್ಟಿದ್ದೀನಿ ಅವಳಿಗೆ.
ಏನೋ ಅಮ್ಮ ದುಡ್ಡು ಕೊಡೋಕೆ ಹೇಳಿದ್ರಾ?
ಯಾಕೋ ಏನೇನೋ ಮಾತಾಡ್ತಾ ಇದ್ಯಾ?
ಏನಕ್ಕೆ ಅಕ್ಕ ನಿನಗೆ ದುಡ್ಡು?
ಯಾಕೋ ನೀನ್ ಈ ಮಾತು ಕೇಳ್ತಾ ಇದ್ಯಾ ನನ್ಗೆ? ಯಾಕೆ ನಾನು ದುಡ್ಡು ಇಸ್ಕೊಂಡು ಹೋಗ್ಬಾರ್ದಾ?
ಅಲ್ಲ, ನೀನು ಈಸ್ಕೊಂಡು ಹೋಗ್ಬೇಡ ಅಂತ ಏನು ನಾನೇನು ಹೇಳ್ತಾ ಇಲ್ಲ, ಏನಕ್ಕೆ ಅವಶ್ಯಕತೆ ಇದೆ ಅಂತ ಕೇಳ್ತಾ ಇರೋದು.
ಏಕೆ ನಿನ್ಗೊಬ್ನಿಗೆ ನಾ ಸಂಸಾರ ಇರೋದು? ನಮ್ಗೆಲ್ಲ ಏನ್ ಸಂಸಾರ ಇಲ್ವೇನೋ? ನನ್ಗೂ ಸಾವಿರ ಕಷ್ಟಗಳವೆ, ಅದಕ್ಕೆ ದುಡ್ಡು ಇಸ್ಕೊಂಡು ಹೋಗಕ್ ಬಂದಿರೋದು. ರೀ ನಡೀರಿ ನೀವು.
ಏನೋ ಐದು ಸಾವಿರ ದುಡ್ಡಾ?
ಐದ್ ಸಾವಿರನೇ ಈಸ್ಕೊತೀನಿ ನಾನು, ಹತ್ತು ಸಾವಿರ ಬೇಕಾದ್ರೂ ಈಸ್ಕೊಂತೀನಿ.
ಇರಲಿ ಇರಲಿ, ಅಮ್ಮ ಮಗಳು ಅದೇನೇನು ನಡೆಸ್ತೀರಾ ನಡೆಸ್ರಿ, ಯಾಕಂದರೆ ಆ ದುಡ್ಡಿಗೂ ನನಗೂ ಸಂಬಂಧ ಇಲ್ಲ. ಇನ್ನು ಮುಂದೆ ಇದೆ ನಿನಗೆ.
ಏನೋ ಮಾಡ್ತೀಯ ನೀನು?
ಎಲ್ಲಿ ಏನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ ಬಿಡು. ಜಾನು ಬಾ, ನನಗೆ ಹೊಟ್ಟೆ ಹಸಿತಾ ಇದೆ, ಊಟ ಇಡು ಬಾ.